ತಲಸ್ಸಿಮೇಯಾ ಪೀಡಿತ ಮಕ್ಕಳಿಗಾಗಿ ಜೂನ್ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ರಕ್ತದಾನ ಶಿಬಿರ, ಡಾಕ್ಟರ್ ಪವನ್ ಕುಮಾರ್ ದರಕ್. ಹೌದು, ಇಳಕಲ್ ನಗರದ ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ರಿ ವತಿಯಿಂದ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಪವನ್ ಕುಮಾರ್ ದರಕ್ ಅವರು ಮಹೇಶ್ವರಿ ಆಸ್ಪತ್ರೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಜೂನ್ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಕ್ತದಾನಿಗಳ ದಿನಾಚರಣೆ ಹಾಗೂ ತಲಸ್ಸಿಮೇಯಾ ಪೀಡಿತ ಮಕ್ಕಳಿಗಾಗಿ ಬೃಹತ್ ರಕ್ತದಾನ ಶಿಬಿರ ಮುಂಜಾನೆಯಿಂದ ಮಧ್ಯಾಹ್ನ ನಾಲ್ಕರವರೆಗೆ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವೆಲ್ಲರೂ ತಮ್ಮ ತಮ್ಮ ಸಮಾಜದ ಹಾಗೂ ಸಂಘ ಸಂಸ್ಥೆದ ಎಲ್ಲಾ ಸದಸ್ಯರು ಈ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಿ ಶಿಬಿರವನ್ನ ಸಫಲಗೊಳಿಸಬೇಕೆಂದು ತಮ್ಮ ಕಳಕಳಿಯ ವಿನಂತಿ ಅಂತ ಹೇಳಿದರು. ಇಳಕಲ್ ನಗರದ ಮಾಹೇಶ್ವರಿ ಆಸ್ಪತ್ರೆ, ಜೋಶಿ ಗಲ್ಲಿ, ವಾರ್ಡ್ ನಂಬರ್ ಒಂದು, ಇಳಕಲ್. ಈ ಸಮಯದಲ್ಲಿ ಡಾಕ್ಟರ್ ಪವನ್ ಕುಮಾರ್ ದರಕ್ ಮಹೇಶ್ವರಿ ಆಸ್ಪತ್ರೆಯಲ್ಲಿ ತಲಸ್ಸಿಮೇಯಾ ಪೀಡಿತ ಮಕ್ಕಳಿಗೆ ಈಗಾಗಲೇ ಚಿಕಿತ್ಸೆ ನೀಡುತ್ತಿದ್ದು, ತಲಸ್ಸಿಮೇಯಾ ಪೀಡಿತ ಮಕ್ಕಳಲ್ಲಿ ಆಗುವ ಸಮಸ್ಯೆಗಳು ಮತ್ತು ಅವರಿಗೆ ಯಾವ ರೀತಿ ಚಿಕಿತ್ಸೆ ನೀಡಲಾಗುತ್ತಿದೆ ಎನ್ನುವ ಕುರಿತು ಸಮಗ್ರವಾಗಿ ಹೇಳಿದರು. ಇವತ್ತಿನ ದಿನ ಸೈನ್ಸ್ ಎಷ್ಟೇ ಮುಂದುವರೆದರೂ ರಕ್ತವನ್ನ ಸೃಷ್ಟಿ ಮಾಡಲು ಆಗಿಲ್ಲ. ಹೀಗಾಗಿ ತಲಸ್ಸಿಮೇಯಾ ಪೀಡಿತ ಮಕ್ಕಳಿಗೆ ರಕ್ತದ ಅವಶ್ಯಕತೆ ಇದ್ದು, ಇದಕ್ಕೆ ರಕ್ತದಾನವೇ ಪರಿಹಾರವಾಗಿದೆ. ಎಲ್ಲರೂ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ರಕ್ತದಾನ ಮಾಡಿ ಎಂದು ವಿನಂತಿಸಿಕೊಂಡರು. ಈ ಸಮಯದಲ್ಲಿ ಡಾಕ್ಟರ್ ಪವನ್ ಕುಮಾರ್ ದರಕ್, ಡಾಕ್ಟರ್ ರಶ್ಮಿ ದರಕ್, ಡಾಕ್ಟರ್ ಅರ್ಷದ್ ಬಾಗ್ವಾನ್, ಶ್ರೀ ವಿಷ್ಣು ಆಸವ ಮತ್ತು ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ಸದಸ್ಯರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Shivakumar Kembavi Hiremath, N K S T four news bureau, Ilkal.
ಕ್ರಮೇಣವಾಗಿ ಬೆಳ್ಕೊಂಡ್ ಬೆಳ್ಕೊಂತ ಇಪ್ಪತ್ತೈದು ಮಂದಿ ಆಗಿದ್ರು. ಇಪ್ಪತ್ತೈದು ಮಂದಿನಲ್ಲಿ ನಾವು ಈ ಫೌಂಡೇಶನ್ ವತಿಯಿಂದ ನಾಲ್ಕು ಮಂದಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ ಲಾಸ್ಟ್ ತ್ರೀ ಇಯರ್ಸ್ನಲ್ಲಿ. ಸೊ ಅವ್ರು ನಾಲ್ಕು ಆರಾಮಾಗಿ ಹೋಗಿದ್ದಾರೆ. ಈಗ ಅವ್ರಿಗೇನು ಮತ್ತೆ ರಕ್ತ ಹಾಕೋದ್ ಪರಿಸ್ಥಿತಿ ಬರಲಿಲ್ಲ. ಆ ನೆಕ್ಸ್ಟ್ ಇಪ್ಪತ್ತೊಂದರಲ್ಲಿ ಒಂದು ಮೂರು ಮಂದಿ ಥಲಸೇಮಿಯಾ ಕಾಂಪ್ಲಿಕೇಶನ್ಸ್ಲಿಂದ ಡೆತ್ ಆಗಿದ್ದಾರೆ ಸರ್. ಹ್ಮ್ ಕಾಂಪ್ಲಿಕೇಶನ್ ಒಂದು ರಕ್ತನ ಸಿಕ್ಕಿರ್ಲಿಲ್ಲ, ಅಥವಾ ರಕ್ತ ಸಿಕ್ಕಿದ್ರು ಕೂಡ ಅವರಲ್ಲಿ ಆ ಕಾಯಿಲೆ ಗಂಭೀರತೆ ಜಾಸ್ತಿ ಇರೋದ್ರಿಂದ ಹೊಟ್ಟೆಲ್ಲ ಉಬ್ಕೊಂಡು ಹಾರ್ಟ್ ಫೇಲ್ಯೂರ್ ಆಗಿ ಫೇಲ್ ಆಗಿದೆ. ಸೊ ಅಟ್ ಪ್ರೆಸೆಂಟ್ ನಮ್ಮಲ್ಲಿ ಈಗ ಹತ್ತೊಂಬತ್ತು, ಲಾಸ್ಟ್ ಹದಿನೈದು ದಿವಸ ಮುಂಚೆ ಇನ್ನೆರಡು ಮತ್ತೆ ಜಾಯ್ನ್ ಆಗಿದೆ. ಸೊ ಇಪ್ಪತ್ತೊಂದು ಮಂದಿ ಮಕ್ಕಳು ಈಗ ಕರೆಕ್ಟಾಗಿ ಬರ್ತಾ ಇದ್ದಾರೆ.
Sir, bone marrow is only one solution, sir.
ಹೌದು sir, only solution bone marrow. But ಒಂದು ನೀವು ಹೇಳಿದ ಪಾಯಿಂಟ್ ಕರೆಕ್ಟ್ ಅದ ಸರ್. ನಮಗ ಈ ಕಾಯಿಲೆ ಬರಬಾರ್ದು ಅಂತ ಹೇಳಿದ್ರೆ, ಕಾಯಿಲೆ ಯಾಕೆ ಬರ್ತದಂದ್ರ ತಂದೆ ಮತ್ತೆ ತಾಯಿನಲ್ಲಿ ನಾವು ತಲಸೆಮೆ ಅಂದ್ರೆ ಮೂರ್ ತರ ಬರ್ತದೆ: thalassemia major, thalassemia intermediate, thalassemia minor ಅಂತ ಹೇಳ್ತೀವಿ ಸರ್. ಇದು ಅನುವಂಶಿಕವಾಗಿ ಬರುವಂತ ಕಾಯಿಲೆ, ಸ್ವಾಭಾವಿಕವಾಗಿ ಬರಂಗಿಲ್ಲ. ಈಗ ಒಂದು ಮಗುಗೆ ರಕ್ತ ವರ್ಗಾವಣೆ ಯಾವಾಗ ಇಪ್ಪ ಹದಿನೈದು ಇಪ್ಪತ್ತು ದಿವಸ ಯಾರಿಗೆ ಬರ್ತದಂದ್ರೆ ತಲಸೆಮೆ ಮೇಜರ್ ಕಾಯಿಲೆ ಇತ್ತಂದ್ರೆ ಮಾತ್ರ ಅವರಿಗೆ ನಾವು ಈ ಬ್ಲಡ್ ಕಂಟಿನ್ಯೂಸ್ ಹಚ್ಬೇಕಾಗ್ತದೆ. ಇಂಟರ್ಮೀಡಿಯೇಟ್ ಇತ್ತು ಅಂತ ತಿಳ್ಕೊರಿ, ಅಂದ್ರೆ ಗಂಭೀರ ಕಾಯಿಲೆ ಗಂಭೀರತೆ ಕಡಿಮೆ ಇರ್ತದ. ಕಡಿಮೆ ಇತ್ತಂದ್ರೆ ಹೆಂಗ ಅವರಿಗೆ ವರ್ಷಕ್ಕೊಮ್ಮೆ ಅಥವಾ ಮೂರು ವರ್ಷಕ್ಕೊಮ್ಮೆ ಯಾವಾಗೊಮ್ಮೆ ಹಚ್ಚಬಹುದು. ಅವ್ರದ್ದು ಈ ಹಿಮೋಗ್ಲೋಬಿನ್ ಯಾವಾಗೂ ಒಂಬತ್ತು ಹತ್ತಕ್ಕಿಂತ ದಾಟಂಗಿಲ್ಲ, ಬಟ್ ಅದರಿಂದ ಅವ್ರಿಗೆ ಜಾಸ್ತಿ ತೊಂದರೆನೂ ಆಗಂಗಿಲ್ಲ. ಇನ್ನು ಮೈನರ್ ಏನ್ ಇರ್ತದಲ್ರಿ, ಮೈನರ್ನಲ್ಲಿ ಆ ಕಾಯಿಲೆಯ ಜೀನ್ ಇರ್ತದೆ, ಆದ್ರೆ ಅದರಿಂದ ಪರಿಣಾಮ ಅವ್ರಿಗೆ ಏನೂ ಆಗೋದಿಲ್ಲ. ಸೊ ಈಗ ತಲಸಿಮೆ ಮೇಜರ್ ಹುಟ್ಟಬೇಕು ಅಂದ್ರೆ ತಾಯಿ ಮತ್ತು ತಂದೆನಲ್ಲಿ ಮೈನರ್ ಜೀನ್ ಇದ್ದೇ ಇರ್ತದೆ. ತಲಸೀಮಿಯಾ ಅಂದ್ರೆ ತಾಯಿಗಿನಲ್ಲಿ ತಲಸೀಮಿಯಾ ಮೈನರ್ ಇದೆ, ತಂದೆನಲ್ಲಿ ಕೂಡ ತಲಸೀಮಿಯಾ ಮೈನರ್ ಇತ್ತು ಅಂದ್ರೆ ಪ್ರತಿ ಪ್ರೆಗ್ನೆನ್ಸಿನಲ್ಲಿ ಇಪ್ಪತ್ತೈದು ಪ್ರತಿಶತ ಅವರಿಗೆ ತಲಸೀಮಿಯಾ ಮೇಜರ್ ಮಗು ಹುಟ್ಟು ಚಾನ್ಸ್ ಇದೆ ಎವ್ರಿ ಪ್ರೆಗ್ನೆನ್ಸಿನಲ್ಲಿ. ಈಗ ಹತ್ತು ಸಲ ಪ್ರೆಗ್ನೆನ್ಸಿ ಆದ್ರೂ ಕೂಡ ಹತ್ತು ಪ್ರೆಗ್ನೆನ್ಸಿನಲ್ಲಿ twenty five percent thalassemia major ಹುಟ್ಟಬಹುದು, ಟ್ವೆಂಟಿ ಫೈವ್ ಪರ್ಸೆಂಟ್ ನಾರ್ಮಲ್ ಮಗು ಹುಟ್ಟಬಹುದು, ಫಿಫ್ಟಿ ಪರ್ಸೆಂಟ್ ಥಲಸೀಮಿಯಾ ಮೈನರ್ ಹುಟ್ಟಬಹುದು. ಇದು ಚಾನ್ಸ್. ಇದು ಈಗ ನಮ್ಮ ನಮ್ಮ ನಸೀಬ್ ಅದು ಯಾವ ತರ ಹುಟ್ಟುತ್ತದೆ ಅಂತ ಹೇಳಿ. ಸೊ ಈ ಕಾಯಿಲೆನ ನಾವು ತಡೆಗಟ್ಟಬಹುದಂದ್ರೆ ಬೆಸ್ಟ್ ಅಂದ್ರೆ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದ ತಕ್ಷಣ ನಾವು H B A two level ಅಂತ ನೋಡ್ತೀವಿ. H B A two level suppose ತಾಯಿನಲ್ಲಿ ಫೋರ್ಕ್ಕಿಂತ ಮ್ಯಾಲಿತ್ತು ಅಂದ್ರೆ ತಂದೆದು ಕೂಡ ನಾವು ಅದನ್ನ ತಲಸೀಮಿಯಾ ಚೆಕ್ ಮಾಡಬೇಕು, ಕೆರಿಯರ್ ಸ್ಟೇಟ್ ಅಂತ ಹೇಳ್ತೀವಿ. ತಂದೆಗೂ ಅದು ಕಾಯಿಲೆ ಇತ್ತಂದ್ರೆ ಮಗುನಲ್ಲಿ ನಾವು ತಲಸೀಮಿಯಾ ಮೇಜರ್ ಐತೆ ಅಂತ ಕಾಯಿಲೆ ನೋಡ್ಕೋಬೇಕು. ಅದು ಇತ್ತು ಅಂದ್ರೆ ಅಬಾರ್ಷನ್ ಮಾಡಿಸೋದು ಬೆಸ್ಟ್. ಅಂದ್ರೆ ಯಾಕಂದ್ರೆ ಅದು ಹುಟ್ಟಿತ್ತಂದ್ರೆ ಅದಕ್ಕೆ ದಾರಿನೇ ಇಲ್ಲ ರೀ. ಐದರ್ ನೀವು ಆಯುಷ್ ಪರ್ಯಂತ ಇಪ್ಪತ್ತೈದು ಇಪ್ಪತ್ತೊಂದು ದಿವಸಕ್ಕೆ ಬ್ಲಡ್ ಹಚ್ಚರಿ ಅಥವಾ bone marrow transplant. But bone marrow transplant ಎಲ್ಲರ ಕೈಲಿ ಆಗಂಗಿಲ್ಲ. ಟ್ವೆಂಟಿ ಟು ತರ್ಟಿ ಲ್ಯಾಕ್ಸ್ ಒಂದ್ ಮಗು ಖರ್ಚಾಗ್ತದೆ. ಅದಕ್ಕೂ ಕೂಡ ಮ್ಯಾಚ್ ಸಿಬ್ಲಿಂಗ್ ಬೇಕ್ರಿ. ಅಂದ್ರೆ ಅವ್ರು ಯಾರು ಅಣ್ಣ ತಮ್ಮ ಆ ಕಾಯಿಲೆ ಇರ್ಲಿಲ್ಲ ಅಂದ್ರೆ ಅವರಿಗೆ ಬೋನ್ ಮ್ಯಾರೋ ಮ್ಯಾಚ್ ಆತಂದ್ರೆ ಅದಕ್ಕೆ ಮಾಡ್ಬೋದು.
Sir
ಅಲ್ಲ ಸರ್, ಈಗ ಬ್ಲಡ್ ಕ್ಯಾಂಪ್ ಮಾಡ್ತಾರಲ್ಲ, ಅದು ಎಷ್ಟು ದಿನ ಸಂಗ್ರಹ ಇಟ್ಕೋಬೋದು ನಿಮ್ಮಲ್ಲಿ?
ನಮ್ಮಲ್ಲಿ ನಾವು ಇಡ್ತಾ ಇಲ್ಲ ಸರ್. ಬ್ಲಡ್ ಬ್ಯಾಂಕ್ ಏನ್ ಬರ್ತದಲ್ಲ ಸರ್, ಅವರಲ್ಲಿ ಇಟ್ಟಿರ್ತಾರೆ. ಈಗ ಆ, ಯಾಕಂದ್ರೆ ಅವರು ನಮಗೆ ಕಮಿಟ್ಮೆಂಟ್ ಏನದಂದ್ರೆ ನೀವು ಒಂದು ಕ್ಯಾಂಪ್ ಅಂತ ಹೇಳಿ ಮಾಡಿಸ್ಕೊಟ್ಬಿಟ್ರೆ ನಾವು ತಲಸೀಮಿಯಾ ಮಕ್ಕಳಿಗೆ ಟೋಟಲಿ ಫ್ರೀನೂ ಕೊಡ್ತಾರೆ ಸರ್ ಅವರು. ಅದಕ್ಕೇನು ಸಂಗ್ರಹಣೆ ಅಂದ್ರೆ ನಾವು ಬ್ಲಡ್ ಮಾಡಿದ್ರಂದ್ರೆ twenty eight to thirty days ಮಟ್ಟ ಇಟ್ಕೋಬಹುದು ಸರ್. ಬಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈಗ ಸಪೋಸ್ ಒಂದು ಎರಡ್ನೂರು ಒಂದೂರು ಆತಂತ ನಮಗೆ ಅಷ್ಟೇ ರಿಕ್ವೈರ್ಮೆಂಟ್ ಇರ್ಲಿಕ್ಕಿಲ್ಲ. ಅವಾಗ ಏನ್ ಮಾಡ್ತಾರೆ, ಸುತ್ತಮುತ್ತ ಬ್ಲಡ್ ಕ್ಯಾಂಪ್ ಬ್ಲಡ್ ಬ್ಯಾಂಕ್ಸ್ ಏನಿರ್ತಾವಲ್ರಿ ಎಕ್ಸ್ಚೇಂಜ್ ಮಾಡ್ಕೊಂತಿರ್ತಾರೆ. ಸೊ ಅವಾಗ ಅವಶ್ಯಕತೆ ಬಿದ್ದಲ್ಲಿ ಅವರಲ್ಲಿ ರಿಪ್ಲೇಸ್ಮೆಂಟ್ ಆಗ್ತಿರ್ತಾವೆ ಸರ್ ಅದನ್ನು. ಸೊ ವೇಸ್ಟ್ ಆಗ್ಲಾರ್ದ ನೋಡ್ಕೊಂತಿರ್ತಾರೆ ಸರ್.
ಸರ್ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಖರ್ಚಾಗ್ತದೆ. ಬಡವ್ರಿಗಂತೂ ಅದನ್ನ ಮಾಡೋಕ್ಕಾಗಲ್ಲ.
ಆಗಂಗ ಸರ್.
ಸೊ ಅದಕ್ಕೆ ಮೋಸ್ಟ್ ನನ್ಗೆ ನನ್ನ ನಾಲೆಜ್ ಪ್ರಕಾರ ಇನ್ಸೂರೆನ್ಸ್ನ ಏನು ಕವರ್ ಆಗ್ಲಿಕ್ಕಿಲ್ಲ ಅಂತ ನನಗೆ ಅನ್ಸುತ್ತೆ.
ಸರ್ ಇಂಥವು ಕಾಯಿಲೆಗೆ ಇವು ಜೆನೆಟಿಕ್ ಡಿಸೀಸ್ಗೆ ಇನ್ಶೂರೆನ್ಸ್ ಕವರ್ ಮಾಡಂಗಿಲ್ಲ ಸರ್.
ಕವರ್ ಆಗಲ್ಲ, ಫೈನ್. ಸೊ ಯಾವುದೇ ಒಂದು ಮೇಜರ್ ಇರುವಂತಹ ಕಾಯಿಲೆಗಳಿಗೆ ಸರ್ಕಾರ ತನ್ನದೇ ಆದಂಥ ಈ ಕ್ಯಾನ್ಸರ್ ಇದ್ರೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಫ್ರೀ ಇದೆ, ಎಚ್ ಐ ವಿ ಪೇಷಂಟ್ಗಳಿಗೆ ಫ್ರೀ ಇದೆ. This is the major issue. ಯಾಕೆ ಗೌರ್ಮೆಂಟ್ ಲೆವೆಲಲ್ಲಿ ಫ್ರೀ ಮಾಡೋದಾಗಲಿ ಅಥವಾ ಸಬ್ಸಿಡಿ ಕೊಡೋದಾಗಲಿ ಅಥವಾ ಕಡಿಮೆ ದುಡ್ಡಿನಲ್ಲಿ ಮಾಡುವಂಥ ಪ್ರಯತ್ನಗಳನ್ನು ಯಾಕೆ ಮಾಡಲ್ಲ? ಯಾಕಂದ್ರೆ ಮೂವತ್ತ್ನಾಲ್ಕು ಲಕ್ಷ ಹೈಲಿ ಇಂಪಾಸಿಬಲ್.
ಸರ್ ಗೌರ್ಮೆಂಟ್ನಲ್ಲಿ ಕೂಡ ಇದು ಸ್ಕೀಮ್ ಬಗ್ಗೆ ಇದೆ ಸರ್. ಗೌರ್ಮೆಂಟ್ನಲ್ಲಿ ಅಂದ್ರೆ ಈಗ ಪ್ರತಿಯೊಂದು ಸ್ಟೇಟ್ ನಂತರ ಸಿ ಎಂ ಫಂಡ್ ಅಂತ ಹೇಳ್ತೀವಿ. ಸಿ ಎಂ ಫಂಡ್ ಇಂದ ಮೂರು ಲಕ್ಷ ಬರ್ತದೆ. ಪಿ ಎಂ ಫಂಡ್ ಇರ್ತದೆ, ಪಿ ಎಂ ಫಂಡ್ ಇಂದ ಐದು ಲಕ್ಷ ಬರ್ತದೆ. ಬಟ್ ಇವು ಐದು ಲಕ್ಷ ಬರ್ಬೇಕು ಅಂದ್ರೆ ಅವ್ರು ಅಡ್ಡಾಡ್ಕೊಂತಿರ್ಬೇಕ್ರಿ, ಕಂಟಿನ್ಯೂಸ್ ಇದು ಮಾಡೋದು. ನಾವು ಲಾಸ್ಟ್ ಬಹಳ ಮಂದಿ ಟ್ರೈ ಮಾಡಕತ್ತೀವಿ ಸರ್. ಕೆಲವೊಮ್ಮೆ ಫಂಡ್ಸ್ ರೇಸ್ ರಿಲೀಸ್ ಆಗ್ತದೆ, ಬಟ್ ಅದರದಂತ ತೊಂದರೆಗಳು ಭಾಳ ಅದಾವ. ನೀವು ಪ್ರತಿ ಸಲ ಹೋಗಿ ಅವ್ರ ಕೈ ಕಾಲು ಮುಗಿಬೇಕು, ಕೆಲವೊಮ್ಮೆ ಕೊಡ್ತಾರೆ, ಕೆಲವೊಮ್ಮೆ ಕೊಡಂಗಿಲ್ಲ. ಆಕ್ಚುಲಿ ನಮೀಗ ಎಸ್ಪೆಷಲಿ ಎಸ್ ಸಿ ಎಸ್ ಟಿದವ್ರಿಗೆ ಇದು ತಲಸೀಮಿಯಾ ಟೋಟಲಿ ಫ್ರೀ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಂತ ಹೇಳಿ ಗೌರ್ಮೆಂಟ್ ಒಂದು ನಿರ್ದೇಶನ ಜಾರಿ ಮಾಡಿದ್ದಾರೆ. ಬಟ್ ಅವ್ರು ಏನ್ ಮಾಡ್ಯಾರ ಅಂದ್ರೆ ಜಯದೇವ್ ಹಾಸ್ಪಿಟಲ್ ಏನಿದೆ ಅಲ್ಲ ಸರ್, ಜಯದೇವ್ ಅಲ್ಲ, ಕಿದ್ವಾಯಿ ಕಿದ್ವಾಯಿ ಹಾಸ್ಪಿಟಲ್ ಮಾತ್ರ ಅದನ್ನು ಸೆಂಟರ್ ಇಟ್ಕೊಂಡಿದ್ದಾರೆ. ಬಟ್ ಕಿದ್ವಾಯಿ ಸೆಂಟರ್ ಇಟ್ಕೊಂಡಾರೆ, ಅಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡಂತ ವೈದ್ಯರೇ ಇಲ್ಲ ರೀ.
ಸ್ಕೀಮ್ ಐತೆ, ವೈದ್ಯರಿಲ್ಲ.
ಗೌರ್ಮೆಂಟ್ ಏನ್ ಮಾಡ್ತಾ ಒಂದ್ ಒಂದ್ ಹಿಂಗೆ ಒಂದ್ ದಾರಿಲಿ ತೋರಿಸ್ತಾರೆ ನಾವು ಮಾಡಕತ್ತೀವಿ ಅಂತೇಳಿ, ಇನ್ನೊಂದ್ ಕಡೆ ಮಾಡಕ್ ವೈದ್ಯರೇ ಇರ್ಲಿಲ್ಲ ಮೇಲೆ ನೀವು ಮಾಡು ಮಾಡ್ಲಾರ್ದಂಗ್ರಿ. ನೀವು ಫಂಡ್ಸ್ ರೈಸ್ ಮಾಡಕತ್ತೀರಿ, ಆದ್ರೆ ಅವ್ರಿಗೆ ಕರೆಕ್ಟಾಗಿ ತಲುಪ್ತಾ ಇಲ್ಲ ಅಥವಾ ಕರೆಕ್ಟಾಗಿ ಆರ್ಗನೈಸ್ ಮಾಡ್ತಾ ಇಲ್ಲ. ಈಗ ಮಾಡ್ಬೇಕಂದ್ರೆ ಎಲ್ಲಿ ವೈದ್ಯರೆಲ್ಲ ಅಲ್ಲಿ ಮಾಡ್ಕೊಂಡ್ಬಿಡ್ರಿ ಅಂದ್ರೆ ಈಸಿ ಆಗ್ತದೆ. ನಾವು ಗೌರ್ಮೆಂಟ್ನಲ್ಲಿ ಕೂಡ ಇದನ್ನ ಕೇಳ್ತಾ ಇದೀವಿ, ಅಂದ್ರೆ ಅಟ್ಲೀಸ್ಟ್ ಈ ಮಕ್ಕಳಿಗೆ ಏನಾದ್ರು ಒಂದು ದಾರಿ ತೋರಿಸಿದ್ರೆ ಹೆಲ್ಪ್ ಆಗ್ತದೆ. ಅರ್ಲಿ ಸ್ಟೇಜ್ ನಲ್ಲಿ ನೀವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡ್ಬಿಟ್ರೆ ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರ್ತದೆ. ಇಲ್ಲೇನೆ ಒಂದು ಏಳು ಎಂಟು ವರ್ಷ ದಾಟಿ ನಂತರ ಮಾಡಕ್ ಹೋತಂದ್ರೆ ಆಲ್ರೆಡಿ ಅವ್ರ ಸಲ ಬಹಳಷ್ಟು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಹೋಗಿರ್ತಾರೆ. ನೀವು ಇಮ್ಯಾಜಿನ್ ಮಾಡ್ಬೋದು, ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನೀವು ವರ್ಷಕ್ಕೊಂದು ಏನಿಲ್ಲ ಅಂದ್ರೂ ಒಂದು ನಲ್ವತ್ತು ಸಲ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಆಗಿರ್ತದೆ. ಒಂದು ಎಂಟು ವರ್ಷ ಬರ್ತಂದ್ರೆ ಮುನ್ನೂರು ನಾಲ್ಕುನೂರು ಸಲ ಅವ್ರು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿರ್ತಾರೆ ಸರ್. ಆ ಮುನ್ನೂರು ನಾಲ್ಕುನೂರು ಸಲ ರಿಯಾಕ್ಷನ್ಸ್ ಆಗೋ ಚಾನ್ಸಸ್ ಕೂಡ ಬಹಳ ಜಾಸ್ತಿ, ಕಾಂಪ್ಲಿಕೇಶನ್ಸ್ ಆಗ್ಬಿಡ್ತಾವೆ ಅವರಿಗೆ. ಸೊ ಎಷ್ಟು ಜಲ್ದಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಅಷ್ಟು ಸಕ್ಸಸ್ ರೇಟ್ ಕೂಡ ಚೆನ್ನಾಗಿರ್ತದೆ ಇದರಲ್ಲಿ.
ಇಪ್ಪತ್ತೊಂದು ಜನ ನಂಗೆ ಇಟ್ಕೊಂಡ್ರಿ ಸರ್. ಅಟ್ಲೀಸ್ಟ್ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀವಿ. ಅಂದ್ರೆ ಒಂದು ಕನ್ಕ್ಲೂಷನ್ಗೆ ಅಂಕರು ಬರೋಕ್ಕಾಗಲ್ಲ. ಅವ್ರು ಎಲ್ಲಿವರೆಗೂ ನಿಮ್ಮ ಇದ್ರೊಳಗೆ ಇರ್ತಾರೆ, ಅದ್ರೊಳಗೆ ಹಾಕೊಂತ ಇರ್ಬೇಕಾಗ್ತೈತಿ.
ಹೌದು ಸರ್,
ದಾನಿಗಳು ಮುಂದೆ ಬಂದು ಮಾಡೇ ಮಾಡ್ತಾರೆ. ಸೊ ಇದಕ್ಕೆ ಫೈನಲ್ ಆಗಿ ಸೊಲ್ಯೂಷನ್ ಕಂಡುಹಿಡಿಯೋವರೆಗೂ ಇದು ಹಿಂಗೆ ಇರೋದು ಇದು.
Correct sir.
Sir, percentage of ಏನಿದೆ ಸರ್ ಭಾರತದಲ್ಲಿ?
ನಮ್ಮ ಕರ್ನಾಟಕದಲ್ಲಿ ಫಾರ್ಚುನೇಟ್ಲಿ ನಾವು ಇರುವಂಥ ಸ್ಟೇಟ್ನಲ್ಲಿ ಇದು ಪ್ರತಿಶತ ಸ್ವಲ್ಪ ಕಡಿಮೆ ಇದೆ ಐತಿ. ಅದ್ ನಾವು ಮಾಡ್ತಾ ಅಂತ ಹೇಳಿ ಹಿಂಗೆ ಮಕ್ಕಳು ಬರಾಕತ್ತಾರೆ, ಗೊತ್ತದ ಅಂತ ಹೇಳಿ. ನಾವು ಇದೇ ಒಂದು ಎಂಟು ವರ್ಷ ನಂತರ ನೋಡ್ಬೇಕಂದ್ರೆ ನೀವು ಸಿಂಪಲ್ ಟ್ರಾನ್ಸ್ಫ್ಯೂಷನ್ ಏನಾಗ್ತದೆ ಮಂದಿ ಬೆಳಗಾವ್ಕ ಬೆಂಗಳೂರಿಗೆ ಹೋಗಿ ಹೋಗಿ ಅಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡ್ಸ್ಕೊಂಡ್ ಬರ್ತಾರೆ. ಅಂದ್ರೆ ಈಗ ಇಲ್ಲಿ ಆಗಿತ್ತು ಅಂತ ಇಲ್ಲಿ ಬರಕತ್ತ ಇಲ್ಲಾರ ಇದಕ್ಕೆ ಪ್ರತಿ ಇವರಿಗೆ ಇಪ್ಪತ್ತೈದು ಈಗ ನಿಯರ್ ಬೆಂಗಳೂರು ಬೆಳಗಾವ್ಗೆ ಹೋಗ್ಬೇಕ್ರಿ, ಇಲ್ಲೆಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಬಟ್ ಅದವ್ರಿ ಸರ್ ಕೇಸಸ್ ಇಲ್ಲ ಅಂತಲ್ಲ, ಮೆಡಿಕಲ್ ಕಾಲೇಜಸ್ನಲ್ಲಿ ಕೂಡ ಒಂದು ಹತ್ತು ಹದಿನೈದು ಇಲ್ಲಿ ಬಾಗಲಕೋಟ್ನಲ್ಲಿ ಹೋಗ್ತಾರೆ. ನಮ್ಮಲ್ಲಿ ಒಂದು ಇಪ್ಪತ್ತೊಂದು ಮಂದಿ ಮಕ್ಕಳಿದ್ದಾರೆ, ಬಿಜಾಪುರ್ನಲ್ಲಿ ಇದ್ದಾರೆ. ಬಟ್ ಮ್ಯಾಕ್ಸಿಮಮ್ ನಾವು ನೋಡೋದು ಬೆಳಗಾವ್ನಲ್ಲಿ ಇದ್ದಾರೆ ಸರ್. ಆದ್ರೆ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಇರುವಂತಹ ಕಾಯಿಲೆ ಒಂದು ಗುಜರಾತ್, ಛತ್ತೀಸ್ಗಢ, ಪಂಜಾಬ್ ರೀ, ಅಲ್ಲಿ ಇವು ಜಾಸ್ತಿ ಇದಾವೆ. ಪ್ರತಿ ನಿಮ್ಮನ್ನು ಈ ಸಭೆಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ.
ಹಿಂಗೆ.
ಸಭೆ ಪತ್ರಕ.
ಬರುವ ದಿನಾಂಕ ಹದಿನಾರು ಎರಡು ಹದಿನಾರು ಜೂನ್ ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ನಾವು ಈ ವಿಶ್ವ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ತಲಸಿಮೆ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ಏನಂದ್ರೆ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ಎರಡ್ ಸಾವಿರದ ಹದಿನೈದು ಅಂದ್ರೆ ಎಂಟು ಒಂಬತ್ತು ವರ್ಷದಿಂದ ನಾವು ಈ ತಲಸಿಮಿಯ ಮಕ್ಕಳ ಪರವಾಗಿ ಉಚಿತ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ. ಇಳಕಲ್ ಸುತ್ತಮುತ್ತಲ ತಾಲೂಕಿನ ಮತ್ತು ಬಿಜಾಪುರ್, ಬಾಗಲಕೋಟೆ, ಗದಗ ಜಿಲ್ಲೆಯಲ್ಲಿ ಕೂಡ ತಲಸಿಮಿಯ ಮಕ್ಕಳು ಇದ್ದಾರೆ. ಅಂತ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು ಇಪ್ಪತ್ತೈದು ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ ಎಂಟು ಒಂಬತ್ತು ವರ್ಷದಿಂದ ಚಿಕಿತ್ಸೆಯನ್ನು ಮಾಡ್ತಾ ಇದ್ವಿ. ಅದರಲ್ಲಿ ಯಾಕೆ ಇವ್ರಿಗೆ ಮಾಡ್ಬೇಕು ಉದ್ದೇಶ ಏನಂದ್ರೆ ನಿಮಗೆಲ್ಲರಿಗೂ ಗೊತ್ತಿರ್ಬೇಕು, ಈ ಮಕ್ಕಳಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ. ಅವರಿಗೆ ಹದಿನೈದರಿಂದ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು. ಹ್ಮ್ ಎಲ್ಲಿ ಮಟ್ಟ ಅಂದ್ರೆ ಅವರು ಲೈಫ್ ಇರೋ ತನಕ. ಈ ಕಾಯಿಲೆ ಸ್ಟಾರ್ಟ್ ಆಗೋದು ಎರಡು ಮೂರು ತಿಂಗಳಕ್ಕೆ ಚಾಲೂ ಆಗ್ತದೆ. ಎರಡು ಮೂರು ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲೂ ಆತಂದ್ರ ಅಲ್ಲಿಂದ ಹಿಡಿದು ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡಲೇಬೇಕು. ಅದೇ ಅವ್ರಿಗೆ ಲೈಫ್. ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ. ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ, ಸೈನ್ಸ್ ಸಾಕಷ್ಟು ಮುಂದುವರೆದಿದೆ. ಬಟ್ ಇಷ್ಟೆಲ್ಲ ಮುಂದುವರೆದ್ರು ಕೂಡ ರಕ್ತವನ್ನು ತಯಾರು ಮಾಡ್ಲಿಕ್ಕೆ ಇನ್ನ ಮಟ್ಟ ಸಾಧ್ಯ ಆಗಿಲ್ಲ. ಸೊ ಅದಕ್ಕೇನಾಗ್ತದಂದ್ರೆ ರಕ್ತ ಯಾರು ಕೊಟ್ರೆ ಮಾತ್ರ ನಮಗೆ ರಕ್ತ ಸಿಗ್ತದೆ. ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನು ವಿನಂತಿ ಏನ್ ಮಾಡ್ತಾ ಇದ್ವಿ ಅಂದ್ರೆ, ರಕ್ತ ತಯಾರು ಮಾಡಕ್ ಆಗಂಗಿಲ್ಲ, ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ತರ ವಿನಂತಿ ಮಾಡಿಕೊಂಡು ರಕ್ತದಾನ ಮಾಡ್ರಿ ಅಂತ ಕೇಳ್ತೀವಿ. ಯಾಕಂದ್ರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ, ಇಲ್ರಿ ಸರ್ ನಾವು ಎಮರ್ಜೆನ್ಸಿ ಇದ್ದಾಗ ನಮ್ಗೆ ಕರಿ, ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ. ಒಪ್ಕೊಂತೀನಿ, ನೀವೆಲ್ಲದೂ ಸರಿ ಅದ. ಬಟ್ ಇವರಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಮಕ್ಕಳು ಇದಾರೆ ಅಂದ್ಮೇಲೆ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ಹಾಕ್ಬೇಕಂದ್ರೆ ನಮಗೆ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ. ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡ್ರಿ, ಬರ್ರಿ ಸರ್ ರಕ್ತ ಕೊಡ್ರಿ ಅಂದ್ರೆ ಕೇಳೋಕ್ಕಿಂತ ನಮ್ಮನ್ನ ಈ ಪರಿಸ್ಥಿತಿನೇ ಬರೋದು ಬೇಡ. ಕೇಳುವುದು ಪರಿಸ್ಥಿತಿನ ಬರಬಾರ್ದಂದ್ರೆ ಏನಾಗ್ತದ್ರೆ, ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದ್ರೆ ನಮಗೆ ಆ ಟೈಮ್ನಲ್ಲಿ ರಕ್ತ ಸಿಕ್ಬಿಡ್ತದೆ. ಇನ್ನೊಂದು ಲಾಸ್ಟ್ ಟೈಮ್ ಕೂಡ ಭಾಳ ಮಂದಿ ಹೇಳಿದ್ರು, ಇಲ್ರಿ ಸರ್ ನಾವು ನಮಗೆ ಹಿಂಗ ಕ್ಯಾಂಪ್ನಲ್ಲಿ ನಾವು ಕೊಡಂಗಿಲ್ಲ, ನಾವು ಎಮರ್ಜೆನ್ಸಿ ಬಂದ್ರೂ ಕೊಡ್ತೀವಿ. ಏನ್ ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನ್ ಅಲ್ಲಿ ಕೊಡುವಂಗ ಶಕ್ತಿಯಲ್ಲಿ ಇರ್ತಿರೋ ಇಲ್ಲ. ಕೆಲವು ನಮ್ಮನ್ನು ಕಾಯಿಲೆ ಕೂಡ ಇರ್ಬೋದು, ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ. ಸೊ ಇಂಥವೆಲ್ಲ ಆಗ್ಬಾರ್ದು ಉದ್ದೇಶಕ್ಕೆ ನಾವು ರಕ್ತ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ನಲ್ಲಿ ಇತ್ತಂದ್ರೆ ನಾವು ಆರಾಮಾಗಿ ಅವ್ರು ಕೂಡ ರಕ್ತ ಹಾಕ್ಬೋದು. ಯಾಕಂದ್ರೆ ಭಾಳ ಸಲ ನೋಡಕತ್ತೀವಿ ನಾವು, ಲಾಸ್ಟ್ ಒಂದ್ ಎರಡ್ ಮೂರ್ ತಿಂಗಳಲ್ಲಿ ಏನಾಗಿತ್ತಂದ್ರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರ್ಲಿಲ್ಲ. ಆಮೇಲೆ ಪ್ರತಿ ಸಲ ಇವ್ರ ಮಕ್ಕಳು ಬರ್ಬೇಕು ಬೆಳಿಗ್ಗೆ ತಮ್ಮ ಊರ್ಲಿಂದ, ಆಮೇಲೆ ಇಲ್ಲಿದವ್ರು ಇಲ್ರಿ, ಅವರು ಸುತ್ತಮುತ್ತ ಹಳ್ಳಿಲಿಂದ ಬರ್ತಾರೆ. ಅವರೆಲ್ಲ ತಮ್ಮ ಕೆಲಸಗಳನ್ನ ಬಿಟ್ಟು ಬರ್ತಾರೆ. ರಕ್ತ ಇಲ್ಲ ಮೇಲೆ ಅವ್ರಿಗೆ ಏನು ಅಂತ, ಸರ್ ಇವತ್ತು ರಕ್ತ ಅರೇಂಜ್ ಆಗ್ತಾ ಇಲ್ಲ, ನಾಳೆ ಮತ್ತೆ ಬರ್ರಿ ಅಂತ ಹೇಳ್ತೀವಿ. ನಾಳೆ ಬರ್ತಾರೆ, ನಾಳೆ ಬರ್ತಾರೆ. So three two to three three days wait ಮಾಡ್ಬೇಕಾಗ್ತದೆ. ಅವ್ರು ತಮ್ಮೆಲ್ಲ ಕೆಲಸ ನೋಡ್ರಿ, ಒಂದ್ಸಲ ಕಾಯಿಲೆ ತಂದು ಯಾರಾದ್ರೂ ಮಾಡ್ಬಿಡ್ತಾರೆ. ಅವ್ರ ಅವ್ರ ಜೀವನದಲ್ಲಿ ಅವ್ರ ಒಂದು ಡೈರಿನಲ್ಲಿ ಬರ್ದ ಇಟ್ಬಿಡ್ತಾರೆ, ಹದಿನೈದು ದಿವಸಕ್ಕೊಮ್ಮೆ ನಾವು ಆಸ್ಪತ್ರೆ ಕಾಣ್ಬೇಕು. ಬರೀ ಮಗು ಅಲ್ರಿ, ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ. ಹ್ಮ್ ಕೆಲವೊಮ್ಮೆ ತಂದೆ ಏನೋ ಕೆಲಸ, ಅಜ್ಜ ಅಜ್ಜಿ ಬಂದಿರ್ತಾರೆ. ಸೊ ಅವ್ರನ್ನ ನಾವು ಹಿಂಗ ಅಡ್ಡಾಡ್ಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ತೊಂದರೆ ನಮಗೂ ಗೊತ್ತ, ಯಾಕಂದ್ರೆ ನಾವು ಕಣ್ಣಲ್ಲಿ ನೋಡಕತ್ತೀವಿ, ಜನರಿಗೆ ಇದು ಗೊತ್ತಿರಂಗಿಲ್ಲ. ಸೊ ಅವೆಲ್ಲ ಪ್ರಾಬ್ಲಮ್ ಆಗ್ಬಾರ್ದು ಉದ್ದೇಶಕ್ಕೆ ಈ ಶಿಬಿರವನ್ನು ಮಾಡ್ತಾ ಇದೀವಿ. ನಮ್ಮ ಮುಂದಿನ ಮುಂದಿನ ಉದ್ದೇಶ ಏನಂದ್ರೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಎವ್ರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ರಕ್ತ ಈಸಿ ಸಿಗ್ತದೆ ಅಂತ ಹೇಳಿ ಆ, ಎಲ್ಲ ದಾನಿಗಳಲ್ಲಿ ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದ್ರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಅಂತ ಹೇಳಿ ತಮ್ಮನ್ನು ಕೇಳ್ತಾ ಇದ್ದೀನಿ. ಧನ್ಯವಾದಗಳು.